ನಗರದ ಸರ್ಕಾರಿ ಮಹಿಳಾ ಕಾಲೇಜು ಆವರಣದಲ್ಲಿ ನೂತನ ಕಟ್ಟಡ ಕಾಮಗಾರಿಗೆ ಶಾಸಕರಿಂದ ಗುದ್ದಲಿ ಪೂಜೆ. ಕೋಲಾರ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನ ಆವರಣದಲ್ಲಿ ಉನ್ನತ ಶಿಕ್ಷಣ ಇಲಾಖೆಯ ಅನುದಾನದಲ್ಲಿ ಬಿಡುಗಡೆ ಮಾಡಿರುವ 6 ಕೋಟಿ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ Kothur Manjunath ರವರು ಸೋಮವಾರ ಮಧ್ಯಾಹ್ನ 12 ಗಂಟೆ ಸಮಯದಲ್ಲಿ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, 6 ಕೋಟಿ 80 ಲಕ್ಷ ರು ವೆಚ್ಚದಲ್ಲಿ ಈ ಕಟ್ಟಡವು ನಿರ್ಮಾಣಗೊಳ್ಳುತ್ತಿದ್ದು, ವಿಶಾಲವಾದ ಕೊಠಡಿಗಳು ಹಾಗೂ ಹೊರಾಂಗಣ ನಿರ್ಮಾಣವಾಗಲಿದೆ ಎಂದು ತಿಳಿಸಿದ್ದಾರೆ. ಹಾಗೂ ಶೀಘ್ರಗತಿಯಲ್ಲಿ ಕಟ್ಟಡವನ್ನು ಪೂರ್ಣಗೊಳಿಸುವಂತೆ ಹಾಗೂ ಗುಣಮಟ್ಟವನ್ನು ಕಾಪಾಡುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದ್ದಾರೆ.
ನೀವು ಅಲ್ಲೇ ಇಟ್ಬಿಡಿ, ಇಟ್ಬಿಟ್ರೆ ತಿರ್ಗಾ ವೇಸ್ಟ್ ಆಗ್ಬಿಡ್ತದೆ. ನೀಟಾಗಿ ತೆಗೆದು ಹಂಗೆ ಫಿಟ್ ಮಾಡ್ಬಿಡಿ, ಕಂಟಿನ್ಯೂ ಮಾಡ್ಬಿಡಿ, ಫಿಟ್ ಮಾಡ್ಬಿಡಿ. ಕೆಲಸ ನಡೀತಾ ಇರುತ್ತಲ್ಲ.
ಇರ್ಬೇಕಲ್ಲ, ಇಲ್ಲಿ ಜಾಸ್ತಿ ಜನ ಬರತ್ತೆ, ಹೆಂಗ್ ಬರೋದು?
ಆಮೇಲೆ ಇದು ನಾನು ಸೋಷಿಯಲ್ ಕಾಲಮ್ಸ್ ಎಲ್ಲ ತೆಗೆದ್ಬಿಟ್ಟು ಮಾಡಲಿ. ಸೋಷಿಯಲ್ ಫಾರೆಸ್ಟ್ ಅವ್ರಿಗೆ ಅಲ್ಲಿಂದ ಇಲ್ಲಿವರೆಗೂ ಸೈಡಲ್ಲೆಲ್ಲ ಏನಾದ್ರು ಗಿಡಗಳು ಮಡಗಿಸಿ. ಇಲ್ಲ, ನಮ್ಗೆ ಜಾಗ ಸಿಕ್ಕಿದ್ರೆ ಮಾಡ್ಸೋಣ. ಹಂಗಾದ್ರೆ ಇದು ಮಾತ್ರ ಕ್ಲೀನಾಗಿ ತೆಗೆಸ್ಬಿಟ್ಟು ಆ ಕಡೆ ಫಿಟ್ ಮಾಡಿಸ್ಬಿಡಿ, ಯಾಕಂದ್ರೆ ಸುಮ್ಮನೆ ಅಲ್ಲಿ ಇಡಬೇಡಿ, ಇಟ್ಟರೆ ಸರಿ.
ಮುಂದೆ ಬನ್ನಿ ಸ್ವಲ್ಪ ಮುಂದೆ. ಮತ್ತೆ ಒಂದೆರಡು ಸತಿ ಹೊಡೀರಿ, ಇನ್ನೊಂದೆರಡು ಸತಿ ಹೊಡೀರಿ, ಇನ್ನೊಂದೆರಡು ಸತಿ ಹೊಡೀರಿ.
ಎಲ್ಲ ಮಾಡಿದ್ದೀನಪ್ಪ ಈ ಕೆಲಸ ಎಲ್ಲ.
ಜಾಸ್ತಿ ಇದೆ.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.